ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಸ್, ಇವತ್ತು ಜನವರಿ 15, 2025. ಇಂದು 1 ಗ್ರಾಮು, 8 ಗ್ರಾಮು, 10 ಗ್ರಾಮು, 100 ಗ್ರಾಮ್ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಮತ್ತು ನಿನ್ನೆ ಎಷ್ಟಿತ್ತು, ಎಷ್ಟು ಇಳಿಕೆ ಕಂಡಿದೆ, ಎಷ್ಟು ಏರಿಕೆ ಕಂಡಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ರೆ ಇವಾಗಲೇ ಪೇಜನ್ನು ಫಾಲೋ ಮಾಡಿ. ವೀಕ್ಷಕರೇ, ನಿನ್ನೆ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ. ಆದರೆ ಚಿನ್ನದ ಬೆಲೆಯಲ್ಲಿ ಏಕಾಏಕಿ ಭರ್ಜರಿ ಏರಿಕೆ ಅನ್ನುವಂಥದ್ದು ಕಂಡಿತ್ತು. ಈ ಮೂಲಕ ಚಿನ್ನವನ್ನು ಕೊಂಡ್ಕೊಳ್ಬೇಕು ಅನ್ನೋರಿಗೆ ಬಿಗ್ ಶಾಕ್ ಅನ್ನ ನೀಡಿತ್ತು ಸಂಕ್ರಾಂತಿ ಹಬ್ಬ. ಆದರೆ ಇವತ್ತು ನಿನ್ನೆ ಸಂಕ್ರಾಂತಿ ಹಬ್ಬ ಮುಗಿಸಿದಂತಹ ಚಿನ್ನ ಪ್ರಿಯರು ಇವತ್ತು ಚಿನ್ನದ ಬೆಲೆ ಎಷ್ಟಾಗಿದೆ ಅಂತ ಕಾಯ್ತಾ ಇರ್ತೀರಾ. ಹಾಗಾದ್ರೆ ಇವತ್ತು ಜನವರಿ 15, 2025 ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ನೋಡೋಣ. ವೀಕ್ಷಕರೇ, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಇವತ್ತು 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ 6006 ರೂಪಾಯಿ ಆಗಿದೆ. ನಿನ್ನೆ 5997 ರೂಪಾಯಿ ಇತ್ತು. ಇಂದು 9 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 48,048 ರೂಪಾಯಿ ಆಗಿದೆ. ನಿನ್ನೆ 47,976 ರೂಪಾಯಿ ಇತ್ತು. ಬರೋಬ್ಬರಿ 72 ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ಅದೇ ರೀತಿ 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 60,060 ರೂಪಾಯಿ ಆಗಿದೆ. ನಿನ್ನೆ 59,970 ರೂಪಾಯಿ ಇತ್ತು. 90 ರೂಪಾಯಿ ಅನ್ನುವಂಥದ್ದು ಇಂದು ಏರಿಕೆ ಕಂಡಿದೆ. ಅದೇ ರೀತಿ 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 6,00,600 ರೂಪಾಯಿ ಆಗಿದೆ. ನಿನ್ನೆ 5,99,700 ರೂಪಾಯಿ ಇತ್ತು. ಇಂದು 900 ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 1 ಗ್ರಾಮ್ಗೆ 8007 ರೂಪಾಯಿ ಆಗಿದೆ. ನಿನ್ನೆ 7996 ರೂಪಾಯಿ ಇತ್ತು. 11 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 64,056 ರೂಪಾಯಿ ಆಗಿದೆ. ನಿನ್ನೆ 63,968 ರೂಪಾಯಿ ಇತ್ತು. ಬರೋಬ್ಬರಿ 88 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 80,070 ರೂಪಾಯಿ ಆಗಿದೆ. ನಿನ್ನೆ 79,960 ರೂಪಾಯಿ ಇತ್ತು. ಬರೋಬ್ಬರಿ 110 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 8,00,700 ರೂಪಾಯಿ ಆಗಿದೆ. ನಿನ್ನೆ 7,99,600 ರೂಪಾಯಿ ಇತ್ತು. ಬರೋಬ್ಬರಿ 1,100 ರೂಪಾಯಿ ಅನ್ನೋದು ಭರ್ಜರಿಯಾಗಿ ಏರಿಕೆ ಕಂಡಿರುವಂಥದ್ದು. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತಂದ್ರೆ, 1 ಗ್ರಾಮ್ಗೆ 7340 ರೂಪಾಯಿ ಆಗಿದೆ. ನಿನ್ನೆ 7330 ರೂಪಾಯಿ ಇತ್ತು. 10 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ.
ಅದೇ ರೀತಿ 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 58,720 ರೂಪಾಯಿ ಆಗಿದೆ. ನಿನ್ನೆ 58,640 ರೂಪಾಯಿ ಇತ್ತು. ಬರೋಬ್ಬರಿ 80 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 73,400 ರೂಪಾಯಿ ಆಗಿದೆ. ನಿನ್ನೆ 73,300 ರೂಪಾಯಿ ಇತ್ತು. ಇಂದು 100 ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 7,34,000 ರೂಪಾಯಿ ಆಗಿದೆ. ನಿನ್ನೆ 7,33,000 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 1,000 ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ಒಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬ ಮುಗಿದರೂ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಅನ್ನುವಂಥದ್ದು ಕಾಣ್ತಾ ಇಲ್ಲ. ನಿನ್ನೆಗಿಂತಲೂ ಕೂಡ ಇವತ್ತು ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿದೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಚಿನ್ನದ ಬೆಲೆ ಯಾವಾಗ ಇಳಿಯುತ್ತೆ, ಯಾವಾಗ ಏರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಆಗಾಗ ಚಿನ್ನದ ಬೆಲೆ ಅನ್ನುವಂಥದ್ದು ಏರ್ತಾನೆ ಇರುತ್ತೆ. ಆವಾಗವಾಗ ಚಿನ್ನದ ಬೆಲೆ ಇಳಿಕೆ ಅನ್ನುವಂಥದ್ದು ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿದಿನವೂ ಕೂಡ ಚಿನ್ನದ ಬೆಲೆ ಎಷ್ಟೆಷ್ಟಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಿ ಅಂತಂದರೆ ಪೇಜನ್ನು ಫಾಲೋ ಮಾಡಿ. ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.